ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಕಷ್ಟಗಳು ಯಾರಿಗ್ ತಾನೇ ಇರೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನು ಕೂಡ ಕಷ್ಟಗಳ ಸರಮಾಲೆಯಲ್ಲಿ ನೊಂದು ಬೆಂದು ಎದ್ದಿರ್ತಾನೆ. ಆದ್ರೆ ನೊಂದಂತ ಕೆಲವರು ಇನ್ನಷ್ಟು ಪರಿಪಕ್ವವಾಗ್ತಾರೆ, ಕೆಲವಷ್ಟು ಮಂದಿ ಕಷ್ಟಕ್ಕೆ ಎದುರಿ ಸಾವಿಗೆ ಶರಣಾಗ್ತಾರೆ. ಅಂಥದ್ದೇ ಒಂದು ಸಾವು ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಮತ್ತೊಮ್ಮೆ ನಡೆದು ಹೋಗಿದೆ. ಶನಿವಾರ ತಡರಾತ್ರಿ ಕನ್ನಡ ಚಲನಚಿತ್ರರಂಗದ ಸಿನಿಮಾಗಳಲ್ಲಿ ಹಾಗೂ ಧಾರಾವಾಹಿ ಧಾರಾವಾಹಿಗಳಲ್ಲಿ ಪ್ರಖ್ಯಾತಿ ಪಡೆದಂತಹ ಶೋಭಿತಾ ಶಿವಣ್ಣರವರು ನೇಣಿಗೆ ಶರಣಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ನಿಜಕ್ಕೂ ಈ ವಿಷಯ ಮತ್ತೆ ಚಿತ್ರರಂಗದಲ್ಲಿ ಒಂದು ರೀತಿಯ ಕರಾಳದ ಛಾಯೆಯನ್ನ ಮೂಡಿಸಿದೆ ಅಂತ ಹೇಳ್ಬೋದು. ಈಗಾಗಲೇ ಬಹಳಷ್ಟು ಮಂದಿ ಹಿಂದೆ, ಈಗ ಒಂದು ತಿಂಗಳ ಹಿಂದೆ ಅಷ್ಟೇ ನಿರ್ದೇಶಕರಾದಂತಹ ಗುರುಪ್ರಸಾದ್ ರವರು ನೇಣಿಗೆ ಶರಣಾಗಿದ್ರು. ಅದರ ಬೆನ್ನಲ್ಲೇ shobithashivanna, ಇನ್ನೂ ಕೂಡ ಮೂವತ್ತು ವರ್ಷದ ಯುವತಿ, ಈಕೆ ಕೂಡ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾರೆ. ಯಾಕೆ ಈ ರೀತಿ ಪದೇ ಪದೇ ನಾವು ಎಷ್ಟೋ ಉದಾಹರಣೆಗಳನ್ನ ನೋಡ್ತಾ ಇದ್ದೀವಿ, ಆದ್ರೂ ಕೂಡ ಇವ್ರು ಯಾಕೆ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಜೀವನದಲ್ಲಿ ಕಷ್ಟಗಳ ವಿರುದ್ಧ ಹೋರಾಡಲ್ಲ? ಎಷ್ಟೋ ಉದಾಹರಣೆಗಳಿದೆ. ಬೀದಿ ಮೇಲೆ ಏನು ಭಿಕ್ಷೆ ಬೇಡಿ ತಿನ್ನುವಂತ ಜನರಿದ್ದಾರೆ. ಎಷ್ಟೋ ಒಂದು ಕಾಯಿಲೆಗಳನ್ನ ಎದುರಿಸಿ ಆ ಒಂದು will power ಇಟ್ಕೊಂಡು ಜೀವನ ಮಾಡ್ತಿರೋರು ಇದ್ದಾರೆ. ಅಂತವರ ನಡುವೆ ಎಲ್ಲ ಸೌಭಾಗ್ಯಗಳು ಇದ್ದು ಕೂಡ ಯಾಕೆ ಈ ರೀತಿ ಮನಸ್ಸಿಗೆ ಯಾವುದೋ ಒಂದು ಪರ್ಯಾದ ತೊಂದರೆಗಳನ್ನ ಹಚ್ಕೊಂಡು ಸಾವಿಗೆ ಶರಣಾಗ್ತಾ ಇರೋದು ನಿಜಕ್ಕೂ ತುಂಬಾ ಬೇಜಾರಿನ ಸಂಗತಿ. ಈಸಬೇಕು, ಇದ್ದು ಜಯಿಸಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆದ್ರೆ ಈಗಿನ ಜನರೇಷನ್ ಅವರು ಒಂದು ಚಿಕ್ಕ ಅಥವಾ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಈ ರೀತಿಯಾದಂತ ನಿರ್ಧಾರಗಳನ್ನ ಕೈಗೊಂಡು ಅವರನ್ನ ನಂಬಿದವರಿಗೂ ಕೂಡ ನೋವನ್ನ ಮಾಡ್ತಾ ಇದ್ದಾರೆ. ಅವರ ಭವಿಷ್ಯವನ್ನ ಅವರೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಈಕೆ ಶೋಭಿತಾ ಶಿವಣ್ಣರವರು ಯಾವ ರೀತಿ ಆತ್ಮಹತ್ಯೆಗೆ ಶರಣಾದ್ರು, ಏನು ಕಾರಣ ಅನ್ನೋದು ಕಂಪ್ಲೀಟ್ ಆಗಿ ತಿಳಿದು ಬಂದಿಲ್ಲ. ಆದ್ರೂ ಕೂಡ ಈಕೆ ಇತ್ತೀಚೆಗಷ್ಟೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೈದರಾಬಾದ್ ಮೂಲದ ನಿವಾಸಿಯನ್ನ ಮದುವೆ ಆಗಿರ್ತಾರೆ. ಅದು ಕೂಡ ಈ ಒಂದು ಮನೆಯವರಿಗೆ, ತಂದೆ ತಾಯಿಗೆ ವಿರುದ್ಧವಾಗಿ ಇವರು ಮದುವೆ ಆಗಿದ್ರು ಅಂತ ಹೇಳಿ ಚಲನಚಿತ್ರರಂಗದ ಕೆಲವೊಂದು ಮೂಲಗಳು ಹೇಳ್ತಾ ಇದ್ವು. ಶೋಭಿತಾ ಅವರವರ ಕೆರಿಯರ್ನ ನೋಡೋದಾದ್ರೆ, ಅಂದ್ರೆ ವೃತ್ತ ಬದುಕನ್ನ ನೋಡೋದಾದ್ರೆ, ಈಕೆ ಸುಮಾರು ದಶಕಗಳ ಹಿಂದೆಯೇ ನಮ್ಮ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ರು ಅಂತ ಹೇಳಿ ಗೋಚರವಾಗ್ತದೆ. ಈಕೆ ರಾಜ್ ಮ್ಯೂಸಿಕ್ ನಲ್ಲಿ ವಿಜೆ ಆಗಿ, ಅಂದ್ರೆ ವಿಡಿಯೋ ಜಾಕಿಯಾಗಿ ಕೆಲಸವನ್ನ, ವೃತ್ತಿ ಜೀವನವನ್ನ ಪ್ರಾರಂಭ ಮಾಡ್ತಾರೆ. ತದನಂತರ ಸೀರಿಯಲ್ಗಳ ಮೂಲಕ, ಅಂದ್ರೆ ಧಾರಾವಾಹಿಗಳ ಮೂಲಕ ಇವರು ಚಿತ್ರರಂಗಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ಇವರ ಕೃಷ್ಣ ರುಕ್ಮಿಣಿ ಏನು ಸೀರಿಯಲ್ ನಲ್ಲಿ ನಮ್ಮ ಈಗಿನ ಲವ್ ಮಾಕ್ಟೇಲ್ ನ ಕೃಷ್ಣ, ಡಾರ್ಲಿಂಗ್ ಕೃಷ್ಣರವರ ಜೊತೆಗೆ ಅವರ ನಾದ್ನಿಯಾಗಿ ಪಾತ್ರವನ್ನ ನಿರ್ವಹಿಸಿದ್ರು. ಅಂದಿನಿಂದ ಇಂದಿನವರೆಗೂ ಸಕ್ರಿಯವಾಗಿ ಇಪ್ಪತ್ನಾಲ್ಕರ ಇಪ್ಪತ್ತ್ ಮೂರರವರೆಗೂ ಅವರು ಸಿನಿಮಾ ಚಿತ್ರರಂಗದಲ್ಲಿ ಹಾಗೂ ಧಾರಾವಾಹಿ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಸುಮಾರು ಹನ್ನೆರಡು ಧಾರಾವಾಹಿಗಳಲ್ಲಿ ಇವರು ನಟನೆಯನ್ನ ಮಾಡಿದ್ದಾರೆ. ಅದರಲ್ಲೂ ಬ್ರಹ್ಮಗಂಟು ಸೀರಿಯಲ್ನ ಪಿಂಕಿ ಪಾತ್ರ ಇವರಿಗೆ ಒಂದು ಅದ್ಭುತ ಹೆಸರನ್ನ ತಂದುಕೊಟ್ಟಂತ ಸೀರಿಯಲ್ ಆಗಿರುತ್ತೆ. ಬ್ರಹ್ಮಗಂಟು, ಕೃಷ್ಣ ರುಕ್ಮಿಣಿ, ಕೋಗಿಲೆ, ಮಂಗಳಗೌರಿ, ಗಾಳಿಪಟ, ಮನೆದೇವರು ಹಾಗೂ ಇನ್ನಷ್ಟು ಸೀರಿಯಲ್ಗಳು ಸೇರಿದಂತೆ ಹನ್ನೆರಡಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ಈಕೆ ನಟನೆಯನ್ನ ಮಾಡಿದ್ದಾರೆ. ಕೇವಲ ಧಾರಾವಾಹಿಗೆ ಮಾತ್ರ ಸೀಮಿತವಾಗದೆ ಶೋಭಿತಾರವರು ಕೆಲವೊಂದು ಪ್ರೋಗ್ರಾಂಗಳನ್ನ, ಈವೆಂಟ್ಗಳನ್ನ ಆರ್ಗನೈಸ್ ಮಾಡಿ ಅಲ್ಲಿ ಆಂಕರ್ಗಳನ್ನು ಆಂಕರಿಂಗ್ ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಸಿನಿಮಾ ರಂಗದಲ್ಲಿ ಕಿರುತೆರೆ ಅಲ್ಲದೆ ಬೆಳ್ಳಿ ತೆರೆಯಲ್ಲೂ ಕೂಡ ಶೋಭಿತಾರವರು ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಇವರು ಅಭಿನಯಿಸಿದಂತ ಚಿತ್ರಗಳನ್ನ ನೋಡೋದಾದ್ರೆ ಶತಭಿಷ, ಕವಿ, ಅಟೆಂಪ್ಟ್ ಟು ಮರ್ಡರ್, ಎರಡೊಂದ್ಲ ಮೂರು ಹಾಗೂ ಎ ಟಿ ಎಂ, ಒಂದ್ ಕತೆ ಹೇಳ ಅನ್ನುವಂತಹ ಸಿನಿಮಾಗಳಲ್ಲಿ ಈಕೆ ನಟನೆಯನ್ನ ಮಾಡಿದ್ದಾರೆ. ಹಾಗೂ ಇವರು ನಟಿಸಿದ ಕೊನೆಯ ಚಿತ್ರ ಫಸ್ಟ್ ಡೇ ಫಸ್ಟ್ ಶೋ ಇದೀಗ ತೆರೆಗೆ ಸಿದ್ಧವಾಗಿದೆ. ಇದರ ನಿರ್ದೇಶನವನ್ನ ಗಿರೀಶ್ ರವರ ಸಾರಥ್ಯದಲ್ಲಿ ನಡೆಸಲಾಗಿತ್ತು. ಹಾಗೂ ಈ ಇವರು ನೇಣಿಗೆ ಶರಣಾಗುವ ಮೊದಲು ಗಿರೀಶ್ ರವರಿಗೆ ಕಾಲನ್ನ ಮಾಡಿ ಅವರ ಜೊತೆಗೆ ಮಾತನಾಡಿರ್ತಾರೆ. ಯಾಕಂದ್ರೆ ಇವರ ದಾಂಪತ್ಯದ ಜೀವನದಲ್ಲಿ ಯಾರಿಗೂ ಕೂಡ ಯಾವ ಒಂದು ಸುಳಿವು ಕೂಡ ಸಿಕ್ಕಿಲ್ಲ. ಮದುವೆಯಾದ ನಂತರ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿರ್ಲಿಲ್ಲ. ಹಾಗೂ ಅವರ ಗೆಳೆಯರ ಬಳಗವನ್ನ, ಏನು ಅವರು ಬೆಂಗಳೂರಿನಲ್ಲಿ ಇದ್ರು ಸಿನಿಮಾ ಮತ್ತು ಧಾರಾವಾಹಿಗಳನ್ನ ಮಾಡುವ ಸಲುವಾಗಿ, ಹಾಗೂ ಇವರು ಮೂಲತಃ ಹಾಸನ ಜಿಲ್ಲೆಯವರು. ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಹೇರೂರು ಎನ್ನುವಂತ ಗ್ರಾಮದಲ್ಲಿ ಇವರು ಜನ್ಮಿಸ್ತಾರೆ. ಅದೇ ರೀತಿ ಸಕಲೇಶ್ಪುರದಲ್ಲಿ ಇವರ ಎಜುಕೇಶನ್ ಕೂಡ ಕಂಪ್ಲೀಟ್ ಆಗಿ ತದನಂತರ ಅವರು ಬೆಂಗಳೂರಿಗೆ ಬಂದು ತಮ್ಮ ವೃತ್ತಿ ಜೀವನವನ್ನ, ಅಂದ್ರೆ ಆರ್ಟಿಸ್ಟ್ ಆಗಿ ವೃತ್ತಿ ಜೀವನವನ್ನ ಆರಂಭ ಮಾಡಿದ್ರು. ತದನಂತರ ಇಪ್ಪತ್ತ್ ಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮನೆಯವರ ವಿರೋಧದ ನಡುವೆಯೂ ಕೂಡ ಈಕೆ ಮದುವೆಯನ್ನ ಆಗ್ತಾರೆ, ಅದು ಕೂಡ ಹೈದರಾಬಾದ್ ಮೂಲದವರನ್ನ. ತದನಂತರ ಯಾರಿಗೂ ಕೂಡ ಅವರ ವಿಚಾರಗಳು ಸಿಗೋದೇ ಇಲ್ಲ. ಯಾಕಂದ್ರೆ ಅವರು ಕರ್ನಾಟಕವನ್ನ ಬಿಟ್ಟು ಹೈದರಾಬಾದ್ಗೆ ಹೋಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಅದಾದ ನಂತರ ಅವ್ರ ಜೀವನದಲ್ಲಿ ಏನಾಯ್ತು, ಯಾವ ರೀತಿಯ ಏರುಪೇರುಗಳಾದವು, ಅವರ ವೈವಾಹಿಕ ಜೀವನ ಸುಖಮಯವಾಗಿ ಇರ್ಲಿಲ್ವಾ, ಅವರ ಗಂಡನಿಂದ ಏನಾದ್ರೂ ತೊಂದರೆಗಳಿದ್ವಾ, ಸಿನಿಮಾ ರಂಗವನ್ನ ಬಿಡುವಂತಹ ನಿರ್ಧಾರವನ್ನ ನಟಿ ಮಾಡಿದ್ರ, ಎಲ್ಲ ಪ್ರಶ್ನೆಗಳು ಇಂದಿಗೂ ಪ್ರಶ್ನೆಗಳಾಗಿ ಉಳಿದಿವೆ. ಇದಕ್ಕೆ ಉತ್ತರವನ್ನ ಆಕೆಯ ಮನೆಯವರು, ಆಕೆಯ ಗಂಡನೇ ಕೊಡ್ಬೇಕು. ಈಗಾಗಲೇ ಶನಿವಾರ ತಡರಾತ್ರಿ ಆಕೆ ನೇಣಿಗೆ ಶರಣಾಗ್ಬಿಟ್ಟಿದ್ದಾರೆ. ಈ ಒಂದು ವಿಷಯ ಭಾನುವಾರ ಮಧ್ಯಾಹ್ನ ಹೊತ್ತಿಗೆ ಎಲ್ಲ ಒಂದು ನ್ಯೂಸ್ ಚಾನೆಲ್ಗಳಲ್ಲೂ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಹರಿಯ ಹರಿದಾಡೋದಕ್ಕೆ ಶುರುವಾಯಿತು. ಇದರ ಬೆನ್ನಲ್ಲೇ ಅವರ ತಂದೆ ತಾಯಿಗಳನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಮಾಧ್ಯಮ ವರ್ಗ ಏನು ಟ್ರೈ ಮಾಡಿದ್ರು ಕೂಡ ಅವ್ರು ಇನ್ನೂ ಕೂಡ ಮಾಧ್ಯಮದವರಿಗೆ ಸಿಗ್ಲಿಲ್ಲ. ಯಾಕಂದ್ರೆ ಈಗಾಗಲೇ ಅವರ ತಂದೆ ತಾಯಿ, ಸಹೋದರ ಸಹೋದರಿಯರು, ಇವರು ತಂದೆ ತಾಯಿಗೆ ನಾಲ್ಕು ಜನ ಹೆಣ್ಮಕ್ಳು, ಬಹಳ ಕಷ್ಟದ ಜೀವನವನ್ನ ನಡೆಸಿ ಮುನ್ನೆಲೆಗೆ ಬಂದಿದ್ರು. ತುಂಬಾ ಕಷ್ಟ ಜೀವನದಲ್ಲಿ ಕಷ್ಟವನ್ನ ಪಟ್ಟು ಮೇಲೆ ಬಂದಿದ್ರು. ಯಾಕಂದ್ರೆ ಯಾವುದೇ ರೀತಿಯ ಗಾಡ್ ಫಾದರ್ ಇಲ್ಲದೆ ಅಥವಾ ಚಲನಚಿತ್ರರಂಗದಲ್ಲಿ ತಮಗೆ ಬೇಕಾದಂತ ಒಂದು ಸಪೋರ್ಟ್ ಇಲ್ಲದೆ ಮುಂದೆ ಬರೋದು ಅಂದ್ರೆ ಅದು ಬಹಳನೇ ಕಷ್ಟ. ಕೆಲವು ಬೆಳೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಒಂದು ರೀತಿ ಮುಂದೆ ಬಂದಿದ್ದಾರೆ. ಅದರಲ್ಲಿ ಶಿವಣ್ಣ ಏನು ಶೋಭಿ shobithashivanna ಕೂಡ ಒಬ್ರು. ಅಂತಹವರು ಈ ರೀತಿಯಾದಂತಹ ಸಾವಿಗೀಡಾಗ್ತಾರೆ. ಅದು ಕೂಡ ತಮ್ಮ ಮೂವತ್ತರ ಹರೆಯದಲ್ಲಿ. ಭವಿಷ್ಯದಲ್ಲಿ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡ್ಬೇಕು, ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಹೆಸರನ್ನ ಗುರುತಿಸ್ಕೊಳ್ಬೇಕು ಅಂತ ಇದ್ದಂತಹ ನಟಿಗೆ ಈ ಒಂದು ಸಾವು ನಿಜಕ್ಕೂ ಕೂಡ ದುರದೃಷ್ಟ ಅಂತ ಹೇಳ್ಬೋದು. ಯಾವುದೋ ಒಂದು ಅಪಘಾತದಲ್ಲಿ ಆಗಿದ್ರೆ ಅದು ಅಚಾನಕ್ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಮನನೊಂದು ಖಿನ್ನತೆಗೆ ಜಾರಿ ತಮ್ಮ ಸಾವಿಗೆ ತಾವೇ ನೇರವಾಗಿ ಕಾರಣವಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಇವರು ಮಾನಸಿಕವಾಗಿ ಎಷ್ಟು ಹಿಂಸೆಯನ್ನ ಪಟ್ಟಿರಬೇಕು, ಅದು ವೈವಾಹಿಕ ಜೀವನವೋ ಅಥವಾ ಬೇರೇನೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಮದುವೆ ಆದ ಒಂದು ವರ್ಷದಲ್ಲೇ ಆಕೆಗೆ ಸಾಯುವಷ್ಟು ನೋವಾದ್ರೂ ಕಾಡಿತ್ತು ಹೇಗೆ? ಯಾವ ನೋವು ಆಕೆಯನ್ನ ಈ ರೀತಿ ಸಾವಿಗೆ ಹೋಗುವ ಮಟ್ಟಿಗೆ ಕಾಡಿದ್ದ ನೋವು ಏನು ಅನ್ನೋದು ಇನ್ನೂ ಕೂಡ ಗೊತ್ತಾಗದೆ ಇರುವಂತ ವಿಷಯ. ಇದಿನ್ನೂ ಕೂಡ ಆ ತಿಳಿ ಬರ್ ತಿಳಿದು ಬರ್ಬೇಕಾಗಿದೆ. ಹಾಗೆ ಈಕೆ ತನ್ನ ಪತಿಯೊಂದಿಗಿರುವಂತ ಯಾವುದೇ ಒಂದು ಚಿತ್ರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಇಷ್ಟ ಇರ್ಲಿಲ್ವೋ ಅಥವಾ ಆಕೆ ಪ್ರೀತಿಸಿ ಮದುವೆ ಆಗಿದ್ದಾರೆ ಅಂತ ಒಂದಷ್ಟು ಮೂಲಗಳು ಹೇಳ್ತಾ ಇದೆ. ಹಾಗಿದ್ದಾಗ ತನ್ನ ಪತಿಯನ್ನ ಯಾಕೆ ಅವರು ಎಲ್ಲೂ ಕೂಡ ತೋರಿಸ್ಲಿಲ್ಲ, ಯಾವ ಫೋಟೋಗಳಲ್ಲೂ ಕೂಡ ತೋರಿಸ್ಲಿಲ್ಲ ಅನ್ನೋದು ಈಗ್ಲೂ ಕೂಡ ನಿಗೂಢವಾದಂತ ವಿಷಯ. ಈ ಎಲ್ಲ ಪ್ರಶ್ನೆಗೆ ಆಕೆಯ ಕುಟುಂಬವೇ ಉತ್ತರ ಕೊಡಬೇಕು. ಆದ್ರೆ ಈ ಒಂದು ಸಾವಿಗೆ ನಿಜಕ್ಕೂ ಕೂಡ ನ್ಯಾಯ ದೊರಕಬೇಕು. ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗಿರ್ಬೇಕು. ಯಾವುದೇ ಕಾರಣಕ್ಕೂ ಈ ರೀತಿಯಾದಂತ ಆತ್ಮ ಹತ್ಯೆಯ ಯೋಚನೆಯನ್ನು ಕೂಡ ಮಾಡಬಾರದು. ಒಂದಷ್ಟು ಜನಕ್ಕೆ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರುವಂತಹ ಹೆಣ್ಣು ಮಕ್ಕಳು ನಮ್ಮ ದೇಶದಲ್ಲಿ ಇದ್ದಾರೆ. ಆದ್ರೆ ಅಂತಹವರು ಕೂಡ ಜೀವನದಲ್ಲಿ ಕೆಲಸ ಮಾಡ್ಕೊಂಡು, ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳು ಹೋಗ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು ಜೀವನವನ್ನ ಮಾಡ್ತಿರೋರು ಮುಂದೆ ಎಲ್ಲವೂ ಸೌಲಭ್ಯ ಇರುವ ನಿಮ್ಗಳು ನೀವುಗಳು ಯಾಕೆ ಈ ರೀತಿಯಾದಂತಹ ಯೋಚನೆಯನ್ನ ಮಾಡ್ತಿದ್ದೀರಾ? ನಿಜಕ್ಕೂ ಕೂಡ ಇದು ಒಂದು ಬೇಜಾರಿನ ಸಂಗತಿ. ಇಂತಹ ಕೆಲಸಗಳು ನಿಲ್ಲಬೇಕು. ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು, ಅಪರಾಧ. ಇವುಗಳ ಸಂಖ್ಯೆ ಕಡಿಮೆ ಆಗ್ಬೇಕು ಅಂತ ನಾವು ಈ ವಿಡಿಯೋ ಮೂಲಕ ಕೇಳ್ಕೊಳ್ತೇವೆ. shobithashivannaರವರ ಆತ್ಮಕ್ಕೆ ಶಾಂತಿ ಸಿಗಲಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.